ಕಂಗ್ರ್ಯಾಚುಲೇಷನ್ಸ್ ಐ ಥಿಂಕ್ ರೀಸೆಂಟ್ ರೀಸೆಂಟಲ್ಲಿ ನೋಡಿರೋ ಬೆಸ್ಟ್ ಫಿಲ್ಮ್ ಅಂದರೆ ಕಸ್ಕತ್ ಅಂತಲೇ ಹೇಳ್ಬೋದು ಎಲ್ಲರದ್ದು ಪರ್ಫಾಮೆನ್ಸ್ ನಾನು ನಾನು ಫಸ್ಟ್ ಹಾಫ್ದಿಂದ ನಾನು ಯಾವಾಗ ಸಿನಿಮಾ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ ಇವ್ರು ಬಂದಾಗಲೇ ನಾನು ಹೇಳಿದೆ ಅವ್ರಿಗೆ ಎವ್ರಿ ಒನ್ ಹ್ಯಾಸ್ ಪಫಾರ್ಮ್ಡ್ ವೆರಿ ವೆರಿ ವೆಲ್ ಅಂತ ತುಂಬಾ ತುಂಬ ಚೆನ್ನಾಗಿ ಪರ್ಫಾಮ್ ಮಾಡ್ತಾರೆ ಅದೇ ಇವ್ರು ಇದ್ರು ಎಲ್ಲರಿಗೂ ಎಲ್ಲರಿಗೆ ನ್ಯಾಚುರಲ್ ಆಗಿ ಮಾಡೋಕ್ಕೆ ಹೇಳಿದ್ದೀನಿ ಮೇಡಮ್ ಅಂತ ಅಷ್ಟೇ ಅಂದರೆ ಏನೋ ನಮ್ಮ ಪಕ್ಕದ ಮನೆಯಲ್ಲಿ ಆಗ್ತಿರೋ ಥರ ಅಷ್ಟು ನೀಟಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ ಐ ಹ್ಯಾವ್ ಟು ಟಾಕ್ ಅಬೌಟ್ ದ ಡೈರೆಕ್ಷನ್ ಆ್ಯಂಡ್ ಮೇಕಿಂಗ್ ಆ್ಯಬ್ಸುಲ್ಯೂಟ್ಲಿ ವಂಡರ್ಫುಲ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದೆ ಆ್ಯಂಡ್ ನಾನು ಮಂಗಳೂರವ್ರೂ ಆಗಿದ್ದರಿಂದ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆದ ಈ ಸಿನಿಮಾಗೆ ತುಳುವಲ್ಲಿ ನಾನು ಟೀಸರ್ ಟ್ರೇಲರ್ ನೋಡಿದೆ ಆ ಟೈಮಲ್ಲೂ ತರುಣ್ ಅವರು ಹೇಳಿದರು ಐ ಥಿಂಕ್ ತುಳುವಲ್ಲೂ ಇಷ್ಟು ಬ್ಯೂಟಿಫುಲ್ಲಾಗಿ ಮೇಕಿಂಗ್ ಆಗಿರಲಿ ಕ್ವಾಲಿಟಿ ಆಫ್ ದ ಫಿಲ್ಮ್ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಖಂಡಿತ ಅವ್ರಿಗೂ ಈ ಸಿನಿಮಾ ನೋಡೋಕೆ ಹೇಳ್ತೀನಿ ಆ್ಯಂಡ್ ಆರ್ ಆರ್ ರೀ ರೆಕಾರ್ಡಿಂಗ್ ಮ್ಯೂಸಿಕ್ ಅದು ತುಂಬ ಚೆನ್ನಾಗಿ ಬಂದಿದೆ ನಾನು ಎಲ್ಲರೂ ಕೇಳ್ಕೊಡೋದು ಇಷ್ಟೇ ಒಂದು ಒಳ್ಳೆ ಸಿನಿಮಾ ಬಂದಿದೆ ಎಲ್ಲರೂ ಕೇಳ್ತೀರಾ ಒಂದು ಒಳ್ಳೆ ಸಿನಿಮಾ ಬಂದರೆ ಹೋಗಿ ನೋಡ್ತೀವಿ ಒಳ್ಳೆ ಸಿನಿಮಾ ಬರ್ತಿಲ್ಲ ಇದು ಅದು ಅಂತ ಒಂದು ಒಳ್ಳೆ ಸಿನ್ಮಾ ಬಂದಿದೆ ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಸಿನಿಮಾ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಸ್ತ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಏನು ಹೇಳು ಅಲ್ಲೂ ಇಲ್ಲ ಅಂದರೆ ಸೊ ಒಂಬತ್ತು ವರ್ಷದ ಸ್ನೇಹ ನಂದು ಅನೇಕು ತುಂಬ ಮಾತಾಡಬೇಕು ನಾನು ಒಬ್ಬರು ಕಲಾವಿದರಾಗಿ ಗುರುತಿಸ್ಕೊಂಡಿದ್ದು ಫಸ್ಟು ಅಂದರೆ ಕಾಮಿಡಿ ಕಿಲಾಡಿಗಳು ಹಾಸ್ಯ ನಟನಾಗಿ ಗುರುತಿಸ್ಕೊಂಡಿದ್ದು ಆದರೆ ನಾವು ಪರಿಚಯ ಆಗಿ ಒಂದು ಆರು ಏಳು ತಿಂಗಳು ಒಟ್ಟಿಗೆ ಇದ್ದಾಗ ಆರು ಏಳು ತಿಂಗಳಲ್ಲ ಸುಮಾರು ಒಂದೊಂದೂವರೆ ವರ್ಷ ಒಟ್ಟಿಗೆ ಇದ್ವಿ ಸೊ ಆ ಮೊದಲನೇ ಒಂದು ಭೇಟಿ ನಮ್ಮ ಪಯಣ ಅದರಲ್ಲೇ ಗೊತ್ತಾಗಿದ್ದು ನಮಗೆ ಎಜುಕೇಟೆಡ್ ಪರ್ಸನ್ನು ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ ಇಲ್ಲಿ ಕಾಮಿಡಿ ಮಾಡಿಕೊಂಡು ಸೀರೆ ಉಟ್ಕೊಂಡು ಡೈಸ್ ಮಾಡಿದಾಗ ಮಾಡಿದಾಗೆಲ್ಲ ಖುಷಿ ಪಡೋರು ಆ ಸೀರೆ ಉಟ್ ಮೇಲೆ ಮುಂದಕ್ಕೆ ಹೋಗಿದ್ದು ಅದೆಲ್ಲ ತುಂಬ ನೆನಪುಗಳು ಬಟ್ ನಮಗೆ ಗೊತ್ತಿತ್ತು ತುಂಬ ತಿಳ್ಕೊಂಡಿರೋಂಥ ವ್ಯಕ್ತಿ ಓದಿರುವಂಥ ವ್ಯಕ್ತಿ ವಿಷಯಗಳು ಗೊತ್ತಿರುವಂಥ ವ್ಯಕ್ತಿ ಇಷ್ಟು ಅಚ್ಚುಕಟ್ಟಾಗಿ ಒಂದು ಸಿನಿಮಾದ ನಿರ್ದೇಶನ ಮಾಡಿದ್ದಾನೆ ಅಂತಂದಾಗ ನಿಜವಾಗ್ಲೂ ಮನಸ್ಸು ತುಂಬಿ ಇದೆ ತುಂಬ ಆಯಿತು ಬರೀ ನನಗೆ ಟ್ರೈಲರ್ನ ತೋರಿಸಿ ನಾವಿದ್ರು ಪ್ರಮೋಷನ್ ಮಾಡಬೇಕಾದ್ರೆ ಟ್ರೈಲರ್ನ ತೋರಿಸಿ ಮಾತಾಡಿದ್ವಿ ಹಾಡ್ಸ್ ಆಫನ ಥ್ಯಾಂಕ್ ಯು ಹಾಡ್ಸ್ ಯಾಕಂದರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಸಣ್ಣ ಮಾತಲ್ಲ ಅದು ಅದರಲ್ಲೂ ಇಂತಹ ಒಂದು ಅದ್ಭುತವಾದ ಸಿನಿಮಾನ ಏನಕ್ಕೆ ಅದ್ಭುತ ಅಂತ ಹೇಳ್ತೀನಿ ಅಂತಂದರೆ ಒಂದು ಸಿನಿಮಾ ಅಂತ ಬಂದಾಗ ಡೈರೆಕ್ಷನ್ ಮುಖ್ಯ ಆಗುತ್ತೆ ಕಥೆ ಮುಖ್ಯ ಆಗುತ್ತೆ ನಟನೆ ಮುಖ್ಯ ಆಗುತ್ತೆ ಮ್ಯೂಸಿಕ್ ಇಂಪಾರ್ಟೆಂಟ್ ಆಗುತ್ತೆ ಕ್ಯಾಮ್ರಾ ವರ್ಕು ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳ ವರ್ಕ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದರಲ್ಲೂ ತೆರೆ ಮೇಲೆ ನಾವು ನೋಡೋವಂಥ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇಷ್ಟ ಆಗಲೇಬೇಕಾಗುತ್ತೆ ಇದರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟ್ರ್ಗಳಾಗಿರ್ಬೋದು ನಿರ್ದೇಶನ ಆಗಿರ್ಬೋದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು ಮ್ಯೂಸಿಕ್ ಆಗಿರ್ಬೋದು ಪ್ರತಿಯೊಂದು ಗೆದ್ದಿದೆ ಸಿನಿಮಾ ಆಲ್ರೆಡಿ ಗೆದ್ದಿದೆ ಕನ್ನಡದಲ್ಲಿ ಕನ್ನಡಿಗರಿಗಾಗಿ ಸಿನಿಮಾನ ಡಬ್ ಮಾಡಿ ರಿಲೀಸ್ ಮಾಡ್ತಿರೋದು ಅಷ್ಟೇನೆ ಸಿನಿಮಾ ಆಲ್ರೆಡಿ ಗೆದ್ದು ನ್ಯಾಷನಲ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಒಂದು ಅವಾರ್ಡ್ ಕೂಡ ತೊಗೊಂಡಿರುವಂಥ ಸಿನಿಮಾ ಸೊ ದಸ್ಕತ್ ನಿಜವಾಗ್ಲೂ ಒಳಗಡೆ ಕೂತ್ಕೊಂಡು ನೋಡಿದಾಗ ನಮ್ಮ ವಿಶ್ವನ ಬಗ್ಗೆ ಮಾತಾಡಬೇಕು ವಿಶ್ವ ನಮ್ಮ ಕಾಮಿಡಿ ಕಿಲಾಡಿಗಳನ್ನೇ ಬಂದಂಥ ಒಬ್ಬ ನಟರು ಇದರಲ್ಲಿ ಎಂಥ ಪರ್ಫಾರ್ಮೆನ್ಸ್ ಅಂದರೆ ಲವ್ ಆಗೋಯ್ತು ಅವ್ರ ಮೇಲೆ ಲವ್ಗಿಂತ ಜಾಸ್ತಿ ಸಿನಿಮಾ ನೋಡ್ಕೊಂಡು ಬಂದರೆ ಹೊರಗಡೆ ಅವ್ನು ಸಿಕ್ಕಿದ್ರೆ ಒಡ ಸಾಯಿಸ್ಕೊಡೋಣ ಅವನ್ನ ಅನ್ನೋ ಅಷ್ಟು ಮಟ್ಟಿಗೆ ಪರ್ಫಾರ್ಮೆನ್ಸ್ ಆ ವ್ಯಕ್ತಿನ ನೋಡಿದಾಗ ಬೇರೆ ಸ್ಕ್ರೀನ್ ಮೇಲೆ ನೋಡಿದಾಗ ಬೇರೆ ಸೊ ಇಷ್ಟು ಅದ್ಭುತವಾದಂಥ ಒಂದು ಕಲಾವಿದರ ದಂಡು ಜೊತೆಗೆ ಅದ್ಭುತವಾದ ನಿರ್ದೇಶನ ಎಲ್ಲ ಇರುವಂಥ ಸಿನಿಮಾ ದಸ್ಕತ್ತು ಎಲ್ಲ ಕನ್ನಡಿಗರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮೆಚ್ಕೊತೀರ ಸೌಂಡ್ ಆಗಿರ್ಬೋದು ಕ್ಯಾಮ್ರಾ ವರ್ಕರ್ ಪ್ರತಿಯೊಂದನ್ನು ಕಣ್ಣು ತುಂಬ್ಕೊತೀರಾ ಒಂದು ಒಳ್ಳೆ ಕಂಟೆಂಟನ್ನು ನೋಡ್ತೀರಾ ದಯವಿಟ್ಟು ಬನ್ನಿ ಥಿಯೇಟ್ರಿಗೆ ಸಿನಿಮಾನ ನೋಡಿ ದಸ್ಕತ್ನ ಗೆಲ್ಸಿ ಜೈ ದಸ್ಕತ್ ಜೈ ಅನೇಶ್ ಜೈ ತುಳುನಲ್ಲಿ ನೋಡಿ ಕನ್ನಡಕ್ಕೆ ಟಪ್ಪಾಡ್ತೀವಿ ಅಂತ ಹೇಳಿದಾಗ ಸೊ ತುಳಿನಲ್ಲೇ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ನಮಗೆ ತುಳುನಲ್ಲಿ ನೋಡಿದಾಗ ಯಾಕಂದರೆ ನ್ಯಾಚುರಲ್ ಆಗಿ ಬಂದಿದೆ ಆಮೇಲೆ ಎಲ್ಲ ಎಲ್ಲರೂ ನ್ಯಾಚುರಲ್ ಆಗಿ ಮಾತಾಡಿದ್ದಾರೆ ಅನ್ಸುತ್ತೆ ಇವತ್ತು ಕನ್ನಡ ವರ್ಷನ್ ನೋಡ್ಬಿಟ್ಟು ಕನ್ನಡ ಪಿಕ್ಚರ್ ಇದು ಅಂತ ಎಲ್ಲೂ ಇದು ಡಬ್ ಸಿನಿಮಾ ಅಂತ ಅನ್ನಿಸ್ತಾ ಇಲ್ಲ ಅಷ್ಟು ನ್ಯಾಚುರಲ್ ಆಗಿದೆ ಅಷ್ಟು ತುಂಬ ಚೆನ್ನಾಗಿ ಮೂಡಿಬಂದಿದೆ ಯಾಕಂದರೆ ಎಲ್ಲರೂ ಹೇಳಿದ್ದಾರೆ ನೋಡಿದವರೆಲ್ಲ ಸಿನಿಮಾದ ಬಗ್ಗೆ ಹೇಳಿದರೆ ಹೆಚ್ಚೇನು ಮಾತಾಡೋಲ್ಲ ಯಾಕಂದರೆ ಇದು ಎಲ್ಲ ಟೀಮಲ್ಲಿ ಗೊತ್ತಿರ್ತಕ್ಕಂಥವ್ರೆ ಅವ್ರು ಎಷ್ಟು ಡೆಡಿಕೇಶನ್ ಹಾಕಿದ್ದಾರೆ ಅಂತ ನಾನು ಹತ್ರದಿಂದ ನೋಡಿದ್ದೀನಿ ಹಾಗಾಗಿ ನಾನು ಇಷ್ಟು ಹೇಳಿದ್ರು ಕಮ್ಮಿ ಆಗುತ್ತೆ ಸಿನಿಮಾ ನೋಡಿದ ಮೇಲೆ ನೀವೇ ಹೇಳ್ತೀರಾ ಒಳ್ಳೆಯ ಸಿನಿಮಾ ಅಂತ ಮನಸ್ಸಿಗೆ ಇಷ್ಟ ಆಗ್ತಕ್ಕಂಥ ಸಿನಿಮಾ ಅಪ್ಪಟ ಕನ್ನಡದ ಸಿನಿಮಾ ಕರಾವಳಿ ಭಾಗದ ದೇಶೀಯ ಗುಣಗಳಿರ್ತಕ್ಕಂಥ ದೇಶೀಯ ಸಂಸ್ಕೃತಿಯನ್ನು ಸಾರ್ತಕ್ಕಂಥ ಒಂದು ಮತ್ತೊಂದು ಒಂದು ಒಳ್ಳೆ ಸಿನಿಮಾ ಅಂತಕ್ಕಂಥ ಇಷ್ಟಪಡ್ತೀನಿ ಖಂಡಿತ ನೋಡಿ ಇಷ್ಟ ಆಗುತ್ತೆ ನಮ್ಮ ಇಡೀ ಟೀಮ್ಗೆ ನಾನು ಏನು ಹೇಳಲ್ಲ ಅಷ್ಟೇ ವರ್ಲ್ಡ್ ಕ್ಲಾಸ್ ಆಕ್ಟಿಂಗ್ ಎಲ್ಲರೂ ಮಾಡಿದ್ದಾರೆ ವಿಶ್ವ ಶೆಟ್ಟಿ ಆಗಿರಲಿ ದೀಕ್ಷಿತ್ ಆಗಿರಲಿ ಎಲ್ಲರೂ ಚಂದ್ರಾಸು ಲಾಲ್ ಸರ್ ಆಗಿರಲಿ ಎಲ್ಲರೂ ಇದರಲ್ಲಿ ಆ್ಯಕ್ಟ್ ಮಾಡುವಂತ ಪ್ರತಿಯೊಬ್ಬರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅದರ ಕ್ರೆಡಿಟ್ ಹಂಡ್ರೆಡ್ ಪರ್ಸೆಂಟ್ ಅದರ ಆಗಿರುವಂಥ ಅನೀಶ್ ಅವ್ರಿಗೆ ಹೋಗಬೇಕು ಆದಷ್ಟು ಬೇಗ ಇವರು ಕನ್ನಡದಲ್ಲಿ ಅತ್ಯದ್ಭುತ ಸಿನಿಮಾಗಳು ಮಾಡಲಿ ತುಳುವಿಗೆ ಒಂದು ತುಳು ಇಂಡಸ್ಟ್ರಿಗೆ ನಾನು ನಾನು ಕೂಡ ತುಳು ಇಂಡಸ್ಟ್ರಿಗೆ ಅಲ್ಲಿ ನನ್ನ ಆ್ಯಕ್ಟಿಂಗ್ ತುಳುವಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಖಂಡಿತವಾಗಲೂ ತುಳು ಇಂಡಸ್ಟ್ರಿಗೆ ಒಂದು ದೊಡ್ಡ ಅಂದರೆ ದೊಡ್ಡ ಆಸ್ತಿ ದಯವಿಟ್ಟು ದ ಎಲ್ಲರೂ ಕೂಡ ದಸ್ಕತ್ ನೋಡಿ ಸಪೋರ್ಟ್ ಮಾಡಿ ಇಂಥ ಒಂದು ಅತ್ಯದ್ಭುತ ನಿರ್ದೇಶಕ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅನ್ನೋದು ನನ್ನ ಆಶೆ ನೋಡೋಕ್ಕಾಗಿರಲಿಲ್ಲ ಬಟ್ ನಾನು ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ ಈ ಮೂವಿ ನಾನು ನೋಡಲೇಬೇಕು ಹೆಂಗಾದರೂ ಮಾಡಿ ಅಂತೇಳ್ಬಿಟ್ಟು ನನ್ನ ನನ್ನ ಖುಷಿಗೆ ನಾನು ಪುಣ್ಯಕ್ಕೆ ಕನ್ನಡದಲ್ಲಿ ಡಬ್ ಆಗಿಬಿಟ್ಟು ಇವರು ರಿಲೀಸ್ ಮಾಡಿದ್ದಾರೆ ಒನ್ ಆಫ್ ದ ಬೆಸ್ಟ್ ಮೂವಿ ನಾನು ಸಾಕಷ್ಟು ತುಳು ಮೂವಿನಲ್ಲಿ ನೋಡಿದ್ದೀನಿ ನಾನು ಇದುವರೆಗೆ ಏನು ಮೂವೀಸ್ ನೋಡಿದ್ದೀನಿ ಅದರಲ್ಲಿ ಈ ಮೂವಿ ಒನ್ ಆಫ್ ದ ಬೆಸ್ಟ್ ಮೂವಿ ಆದರೆ ಇವರು ಕನ್ನಡಕ್ಕೆ ಅಷ್ಟು ಚೆನ್ನಾಗಿ ಅದನ್ನು ಡಬ್ ಮಾಡಿಬಿಟ್ಟು ಒಂದು ಕನ್ನಡದ ಮೂವಿನೇ ಆ ಥರನೇ ಮಾಡಿಬಿಟ್ಟಿದ್ದಾರೆ ಇನ್ನೊಂದು ಏನಂದರೆ ಈ ಮೂವಿ ನೋಡ್ತಾ ನೋಡ್ತಾ ನಾನು ನೂರು ನನಗೆ ನೆನಪಾಗ್ತಿದೆ ನಮ್ಮ ಊರಿನ ಶೇಖರಣ್ಣ ಆಗಿರ್ಬೋದು ಗುಣಪಾಲ ಆಗಿರ್ಬೋದು ಪ್ರತಿಯೊಂದು ಕ್ಯಾರೆಕ್ಟರು ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು ಅದೊಂದು ಲೊಕೇಶನು ನನಗೆ ನಾನು ನೂರಲ್ಲಿ ಅನ್ನೋ ಅಂತ ಫೀಲ್ ಆಗ್ತದೆ ನಾವು ನಾನು ಪೃಥ್ವಿ ಅಂಬರವರು ಸೋನಾಲ್ ಅವರೆಲ್ಲ ಒಟ್ಟು ಕೂತಿದ್ವಿ ಪ್ರತಿಯೊಂದು ಸೀನ್ ಹಾಕ್ತಿರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗಲಿಂದ ತುಂಬ ಖುಷಿ ಆಗ್ತಿತ್ತು ಒಂದು ಅದ್ಭುತ ಅದ್ಭುತವಾದ ಮೂವಿ ಅನೀಶ್ ಅವರ ಟೀಮ್ ಅದ್ಭುತವಾಗಿ ಕೆಲಸ ಮಾಡಿದೆ ನಿಜವಾಗಲೂ ಇದರ ಸ್ಟೋರಿ ಏನಂತ ಹೇಳಲ್ಲ ಲಾಸ್ಟ್ ಒಂದು ಸೀನ್ ಹೇಳ್ತೀನಿ ಈ ಸಮಾಜ ಯಾವುದೂ ಸುಧಾರಲ್ಲ ಸುಧಾರಣೆ ಆಗೋದೇ ಇಲ್ಲ ಅದು ತುಂಬ ಚೆನ್ನಾಗಿ ತೋರಿಸಿದ್ರು ನೀವು ಅದು ಎಷ್ಟೇ ಪೆಟ್ಟು ಬೀಳಲಿ ಅದು ಏನೇ ಆಗಲಿ ಎಷ್ಟೇ ಲಾಸ್ ಆಗಲಿ ಅದು ಮನುಷ್ಯ ಸುಧ ಅವನು ಏನೋ ಚೇಂಜ್ ಆಗೋನಲ್ಲ ಅವನು ಅದನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ ಯಾರು ಈ ಮೂವಿನ ಮಿಸ್ ಮಾಡಿಬಿಡಿ ತುಂಬ ಅದ್ಭುತವಾದ ಮೂವಿ ತುಂಬ ಚೆನ್ನಾಗಿದೆ ಪಕ್ಕ ಏನೋ ಪೈಸಾ ವಸೂಲು ಮೂವಿ ಇದು ತುಂಬ ಒಳ್ಳೆಯದಾಗಿದೆ ಅನೀಶ್ ಕೋಪ ಬರ್ತಿತ್ತು ಸೀರಿಯಸ್ ಅವ್ರು ಆಡೋದ್ ನೋಡಿ ಮಾಡೋದು ನೋಡಿ ಬಟ್ ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ತುಂಬ ಡಿಫ್ರೆನ್ಸ್ ಇದ್ದೀರಾ ಇಸ್ ವೆರಿ ಸ್ವೀಟ್ ಬಾಬಾ ಆಫ್ ಸ್ಕ್ರೀನ್ ಇರ ಬಾ ಅವ್ರ ಕ್ಯಾರೆಕ್ಟರ್ ಅಂದರೆ ಅವ್ರ ಪಾತ್ರ ನಮ್ಗೆ ಅಷ್ಟು ಕೋಪ ತರಿಸುತ್ತೆ ಅಂದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತರ್ಥ ಆ್ಯಂಡ್ ಮೇನ್ ಥಿಂಗ್ ನಿಮ್ಮ ಡೈರೆಕ್ಷನ್ ಅನೇಶ್ ಅವರ ತುಂಬಾ ಚೆನ್ನಾಗಿದೆ ಎಲ್ಲ ಪಾ ನೀವು ಶೇಖ್ ಅವರ ನೀವು ಅಷ್ಟೇ ಗೊತ್ತಾಗಲ್ಲ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರ ಇವ್ರೊಬ್ರೇ ಅಂತನಾಗ ಎಲ್ರೂ ಹೋಲ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಹಾಗೆ ತುಂಬ ನನಗೆ ಇಷ್ಟ ಆಗಿದೆ ಅಂದರೆ ಸಾಂಗ್ಸ್ ತುಂಬ ಬ್ಯೂಟಿಫುಲ್ ಸಾಂಗ್ಸ್ ತುಂಬ ಬ್ಯೂಟಿಫುಲ್ ಲಿರಿಕ್ಸ್ ಹಾಗೆ ಬಿ ಜಿ ಎಮ್ಸ್ ಕೂಡ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಡೈರೆಕ್ಟರ್ ಲೈಕ್ ಸಿನಿಮಾಟೋಗ್ರಫಿ ಎಲ್ಲನೂ ಓವರ್ ಆಲ್ ಒಳ್ಳೆ ಮೂವಿ ತುಂಬ ಟೈಮ್ ಆದಮೇಲೆ ಒಂದು ಒಳ್ಳೆ ಮೂವಿ ಬಂದಿದೆ ತುಳುನಲ್ಲಿ ಬಂದಿದೆ ಆಬ್ವಿಯಸ್ಲಿ ನೋಡಿರ್ತೀರ ಕನ್ನಡದಲ್ಲಿ ಬಂದಿದೆ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ವಾಚ್ ಮಾಡಿ ಇದೆ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತದೆ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಪ್ಲೀಸ್ ಎಲ್ಲರೂ ಬಂದು ವಾಚ್ ಮಾಡಿ ಫಸ್ಟ್ ಟ್ವೆಂಟಿ ಮಿನಿಟ್ಸಲ್ಲೇ ಯಾವ್ಯಾವ ಕ್ಯಾರೆಕ್ಟ್ರ್ ಏನೇನು ಅನ್ನೋದೆಲ್ಲ ನಮಗೆ ರಿಜಿಸ್ಟರ್ ಆಗುತ್ತೆ ಆ್ಯಂಡ್ ನಾವು ಫಾಲೋ ಮಾಡ್ತಾ ಇದ್ದೀವಿ ಯಾರ್ಯಾರ ಮನೇಲಿ ಏನೇನು ನಡೀತಾ ಇದೆ ಅಂತ ವೆರಿ ಬ್ಯೂಟಿಫುಲ್ ಡೈರೆಕ್ಷನ್ ಅದರಲ್ಲೇ ಗೊತ್ತಾಗುತ್ತೆ ಆ್ಯಂಡ್ ಯಾವ ಕಮ್ ಅ ವೆರಿ ಲಾಂಗ್ ವೇ ಸ್ಟೇಜಿಂದ ಹಿಡಿದು ಡೈರೆಕ್ಷನ್ ಆ್ಯಕ್ಷನ್ ಕಟ್ ಹೇಳಿದ್ದೀರಾ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ಇಡೀ ಟೀಮ್ ಎಫರ್ಟ್ ಕಾಣುತ್ತೆ ಅದನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು ಒಬ್ರೊಬ್ರೆ ಅವ್ರವ್ರ ಕಾಂಟ್ರಿಬ್ಯೂಷನ್ ಕರೆಕ್ಟಾಗಿ ಕೊಟ್ಟಿದ್ದಾರೆ ದಟ್ಸ್ ವೈ ಸಚ್ ಅ ಬ್ಯೂಟಿಫುಲ್ ಫಿಲಮ್ ಪ್ರೊಡಕ್ಷನ್ ಹೌಸ್ಗೆ ಡೈರೆಕ್ಷನ್ ಟೀಮ್ಗೆ ಬಿಗ್ ಕಂಗ್ರಾಚ್ಯುಲೇಷನ್ ಅವ್ರ ಕೆಲಸ ಮುಗಿಸಿದ್ದಾರೆ ಈಗ ನಮ್ಮ ಕೆಲಸ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಬೆಸ್ಟ್ ದೊಡ್ಡ ಮನುಷ್ಯ ದೊಡ್ಡದಾಗ ಏನೋ ಮಾತಾಡೋದು ಮಾತಾಡ್ತೀನಿ ಅವರಷ್ಟು ನನಗೆ ಕೊಡಕ್ಕೆ ಬರಲ್ಲ ಬಟ್ ಕನ್ನಡ ಇಂಡಸ್ಟ್ರಿಗೆ ಹೊಸ ಟೀಮ್ ಜಾಯಿನ್ ಆಯ್ತು ಒಳ್ಳೆ ಅದ್ಭುತ ದಸ್ಕತ್ ಸಿನಿಮಾ ನಾವು ಆ ಭಾಷೆನ ನೋಡೋಕ್ಕಾಗಿರಲ್ಲ ಕನ್ನಡ ಭಾಷೆ ನನ್ನ ಮಾಡಿದ್ರೆ ಬಟ್ ಪ್ರತಿಯೊಂದು ಕ್ಯಾರೆಕ್ಟ್ರು ಚೆನ್ನಾಗಿತ್ತು ಇವಾಗೆಲ್ಲ ದೊಡ್ಡ ದೊಡ್ಡ ಓ ಊದ ಓದ್ತಾರೆ ಮಾಡ್ತಾರೆ ಸರ್ವಿಸ್ ಕರೆಕ್ಟಾಗಿ ಮಾಡೋಲ್ಲ ಅವರು ಜಂಬಾ ಅವರು ತೋರಿಸ್ತಾನೆ ಇರ್ತಾರೆ ಈ ಸಿನಿಮಾದಲ್ಲಿ ಅದೊಂದು ಕ್ಯಾರೆಕ್ಟ್ರ್ ತೋರಿಸಿದ್ರಿ ಒಂದು ಕಾಡಿನ ವಾತಾವರಣ ಅಲ್ಲಿ ಜನ ಸಂಪರ್ಕ ಇರೋಲ್ಲ ಫೋನ್ ಇರೋಲ್ಲ ಏನು ಇರಲ್ಲ ಅಲ್ಲಿ ಹೆಂಗೆ ಅಂತ ನಮ್ಗೆ ಅರ್ಥ ಮಾಡಿಸಿದ್ರಿ ಒಂದು ಚಿತ್ರತಂಡಕ್ಕೆ ಒಂದು ಕನ್ನಡ ಹೊಸ ಟೀಮ್ ಜಾಯಿನ್ ಆಯಿತು ನನಗೆ ತುಂಬ ಖುಷಿ ಆಯಿತು ಇಲ್ಲ ಅವ್ರು ಹೇಳ್ದಂಗೆ ಒಂದು ಕೆಲಸ ಮುಗಿಸಿದ ಈಗ ಈಗ ನಮ್ಮ ಕೆಲಸ ಸೂಪರ್ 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 ಹಿಟ್ ನಾವು ಬಂದು ನಮ್ಮ ದಸ್ಕತ್ ಬಟ್ ಇನ್ನೊಂದು ಹೇಳ್ಬೇಕಾದ್ರೆ ಒಳ್ಳೆ ಮೆಸೇಜ್ ಇದೆ ಆ ಒಳ್ಳೆ ಮೆಸೇಜ್ ಇರೋಂಥ ಚಿತ್ರ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆಕ್ಚುಲಿ ನಮ್ಮ ದೇಶದಲ್ಲಿ ನಡೀತಿರೋ ದೊಡ್ಡ ಪ್ರಾಬ್ಲಮ್ ಅನ್ನೋ ಅದೇನೆ ಸೊ ಅದ್ರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆ ಮೆಸೇಜ್ ಏನು ಅಂತ ನೋಡ್ಬೇಕಾದ್ರೆ ನೀವು ಬಂದು ಸಿನಿಮಾ ನೋಡಬೇಕು ಸೊ ಪ್ಲೀಸ್ ಎಲ್ಲರೂ ಬಂದು ಸಿನಿಮಾನ ನೋಡಿ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಬಿಕಾಸ್ ದೇ ಡಿಸರ್ವ್ ಇಟ್ ಅವ್ರಿಗೆ ಅದು ಡಿಸರ್ವ್ ಮಾಡ್ತಾರೆ ಹೋಲ್ ಟೀಮ್ ಡಿಸರ್ವ್ ಮಾಡ್ತಾರೆ ಆ ಅಪ್ರಿಸಿಯೇಷನ್ನ ಆ್ಯಂಡ್ ಸಪೋರ್ಟ್ನ ಪ್ಲೀಸ್ ಬಂದು ಮೂವಿನ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ತೆ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಮತ್ತೆ ಇಲ್ಲ ಇಲ್ಲ ನಿಮ್ ಕನ್ನಡ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಪ್ಯೂರ್ ಕನ್ನಡ ಅದು ಮತ್ತೆ ಬಹಳ ಚಂದ ಉಂಟು ಸಿನಿಮಾ ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲ ಕೂತ್ಕೊಂಡು ಮತ್ತೆ ಏನಾಗ್ತದೆ ಏನಾಗ್ತದೆ ನೆಕ್ಸ್ಟ್ ಅಂತ ತುಂಬಾ ಕ್ಯೂರಿಯಾಸಿಟಿ ಮೂಡಿಸುತ್ತೆ ಮತ್ತೆ ತುಳುನಲ್ಲಿ ಬಂದಾಗ ನಾನು ಟ್ರೈಲರ್ ಅಷ್ಟೇ ನೋಡಿದ್ದು ಇಲ್ಲೋ ಹೀಗೆ ಸೂರಜ್ ತೋರಿಸಿದ್ ನನಗೆ ಮತ್ತೆ ಕನ್ನಡಕ್ಕೆ ಯಾವಾಗ ಅನುವಾದ ಮಾಡ್ತೀರ ಅಂತ ನಾನೇ ಕೇಳಿದ್ದೆ ಅನುವಾದ ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ಥ್ಯಾಂಕ್ಸ್ ಮಾರ್ರೆ ಮಸ್ತ್ ಉಂಟು ಮಾರ್ರೆ ನಿಮ್ಮ ಸಿನಿಮಾ ಖುಷಿ ಆಯಿತು ನನಗೆ ಮತ್ತು ಎಲ್ಲರೂ ನೋಡಲೇಬೇಕಾದಂತಹ ಒಂದು ಸಿನಿಮಾ ದಯಮಾಡಿ ಎಲ್ಲರೂ ಬನ್ನಿ ಮತ್ತು ದೈವ ಅಂತಂದರೆ ನಿಮಗಷ್ಟೇ ಹೆಚ್ಚಾಗಿ ಗೊತ್ತಿರೋದು ಇತ್ತೀಚೆಗೆ ನಮಗೂ ಜಾಸ್ತಿ ಆಗ್ತಿದೆ ಯಾಕೆಂದರೆ ಅದ್ರದ್ದು ಒಂದು ಪವರ್ ಏನಿರುತ್ತೆ ಮತ್ತು ನಿಮ್ಮ ಊರಲ್ಲಿ ಎಷ್ಟು ಆ ನೇಟಿವಿಟಿ ಇದೆಯಲ್ಲ ಅದನ್ನು ತುಂಬ ನ್ಯಾಚುರಲ್ ಆಗಿ ಭಾಳ ಚಂದ ತೋರಿಸಿದ್ದೀರಿ ಇದು ಸೂಪರ್ ಹಿಟ್ ಆಗಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಿ ಮತ್ತು ನಿಮ್ಮ ಪ್ಲಸ್ ಪಾಯಿಂಟ್ ಏನಂದರೆ ನಿಮ್ಮದು ಕಾಸ್ಟಿಂಗ್ ಪರ್ಫೆಕ್ಟ್ ಕಾಸ್ಟಿಂಗ್ ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ಭವ್ಯ ಭವ್ಯ ತುಂಬ ಮುದ್ದಾಗಿ ಕಾಣಿಸಿದ್ದಾರೆ ನನ್ನ ಕ್ಲೋಸ್ ಫ್ರೆಂಡ್ ಅವ್ರು ಸೀರಿಯಲ್ ಮಾಡಿದ್ರೆ ಮುಂಚೆ ಈಗ ಸಿನಿಮಾ ತಾರೆಯಾಗಿದ್ದಾರೆ ತುಂಬ ಖುಷಿ ಆಯಿತು ಎಲ್ಲರಿಗೂ ಕೂಡ ಮತ್ತು ಯುವ ಅಣ್ಣ ಅವರು ನಾನು ಒಂದು ಸಿನಿಮಾ ಕೂಡ ಮಾಡಿದ್ವಿ ಆಗ ಭಾಳ ಸಣ್ಣ ಇದ್ದರು ಆದರೆ ಸಿನಿಮಾಕ್ಕೆ ಡೆಡಿಕೇಶನ್ ತೋರಿಸಿ ಅವರು ವೆಯ್ಟ್ ಗೇನ್ ಆಗಿರೋವಂಥದ್ದು ಸೊ ಪ್ರತಿಯೊಂದು ಇದರಲ್ಲಿ ನೋಡಬಹುದು ಎಷ್ಟು ಡೆಡಿಕೇಟೆಡ್ ಡೆಡಿಕೇಟೆಡ್ ಆಗಿ ಒಂದು ಸಿನಿಮಾನ ಮಾಡಿದ್ದೀರಿ ಅಂತ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಶಂಕರ್ ಶೇಖರ್ ಅವರೇ ಚಂದ ಮಾಡಿದ್ದೀರಿ ಅಷ್ಟೇ ಮಾತ್ರ ಮಾತಾಡಿ ಎಂತಾದ್ರೂ ಮಾತಾಡಿ ಆ್ಯಕ್ಚುಲಿ ಅದ್ಭುತವಾದಂಥ ನಿರ್ದೇಶನ ಸೂಪರಾಗಿದೆ ಸಖತ್ ಸಿನಿಮಾ ಸುಮಾರು ಇಷ್ಟು ದಿಸ್ಟಲ್ಲಿ ನೋಡಿದಂಥ ಸುಮಾರು ಸಿನಿಮಾಗಳಿಗೆ ನೀವು ನಾವು ಕೊಡೋಕೆ ಹೋಗ್ತಾಯಿದ್ವಿ ಜೊತೆಗೆ ಸಿನಿಮಾ ರಿವ್ಯೂ ಕೊಡ್ತಾಯಿದ್ವಿ ಬಟ್ ಈ ಸಿನಿಮಾ ನೋಡಿದ್ವಿ ಸಕ್ಕದಾಗಿದೆ ತುಳುವಲ್ಲಿ ಫಸ್ಟ್ಕೊಂಡಿದ್ದೀವಿ ಸಿನಿಮಾ ಅವಾಗಲೇ ತುಂಬ ಹೆಸರು ಮಾಡಿದ್ದ ಹೆಸರು ಮಾಡಿದಂಥ ಸಿನ್ಮಾದು ತುಳುನಾಡಲ್ಲಿ ತುಂಬ ಜನ ಮೆಚ್ಕೊಂಡಂಥ ಸಿನಿಮಾ ಆಮೇಲೆ ದುಬೈಯಲ್ಲಿ ಸಹ ಈ ಸಿನಿಮಾನ ರಿಲೀಸ್ ಮಾಡಿದ್ರು ಅಲ್ಲೂ ಸಹ ಸಕ್ಕತ್ ಹೆಸರಂತ ಮಾಡಿ ಆ್ಯಕ್ಚುಲಿ ನಾವು ಹೋದ್ಸಿ ಈವೆಂಟ್ಗೆ ಅಂತ ದುಬೈಗೆ ಹೋದಾಗ ತುಂಬ ಜನ ಮಾತಾಡಿದ್ರೆ ನಾನು ಈ ಸಿನಿಮಾ ಬಗ್ಗೆ ಅದು ಕನ್ನಡದಲ್ಲಿ ಡಬ್ಬಾಗಿ ಬರ್ತಾಯಿದೆ ಅಂತ ಗೊತ್ತಾಯಿತು ಭಾಳ ಆಯಿತು ಇವತ್ತು ನೋಡಿದೆ ಅದರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಮ್ಯೂಸಿಕ್ಕು ಕೂರಿಸುತ್ತೆ ಹಾಗೆಯೇ ಕತೆ ನರೇಶನ್ ತಗೊಂಡೋಗಿರೋದು ಮತ್ತು ಮೇಕಿಂಗು ಸಿನಿಮಾದಲ್ಲಿ ಎಲ್ಲವನ್ನೂ ಅಣ್ಣನ ಜೊತೆ ಬರೀ ಆ್ಯಕ್ಟಿಂಗ್ಗಳಲ್ಲಿ ನೋಡಿದ್ವಿ ಅಷ್ಟೇ ಬಟ್ ಡೈರೆಕ್ಷನ್ ಇವತ್ತು ನೋಡಿ ಭಾಳ ಆಯಿತು ಅದ್ರಲ್ಲಿ ಮಾಡಿರುವಂಥ ಪ್ರತಿಯೊಬ್ಬರು ಕಲಾವಿದರನ್ನು ಸಹ ಸಕ್ಕದಾಗ ಮಾಡಿದ್ದಾರೆ ನಿಮ್ಮ ಟೋಟಲ್ ಟೀಮು ಸೂಪರಾಗಿ ಒಂದು ಎಫರ್ಟ್ ಹಾಕಿ ಒಂದು ಒಳ್ಳೆಯ ಸಿನಿಮಾನ ಮಾಡಿದ್ದಾರೆ ಅದು ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಯಾಕೆಂತಂದರೆ ಹಂಗಿದೆ ಹಿಂಗಿದೆ ಅಂತ ನಾವು ಹೇಳೋದಲ್ಲ ಸಿನಿಮಾನ ದಯವಿಟ್ಟು ನೋಡಿ ತುಂಬ ಚೆನ್ನಾಗಿದೆ ಅವರ ಊರಿನಂಥ ಎಲ್ಲ ಸಾಂಸ್ಕೃತಿಕ ಕಲೆಗಳನ್ನು ಈ ಸಿನಿಮಾದಲ್ಲಿ ತಂದಿದ್ದಾರೆ ಹುಲಿ ಆಗಿರ್ಬೋದು ಅದು ಎಲ್ಲ ಹುಲಿವನ್ನು ತರ್ತಾರೆ ಸಿನಿಮಾದಲ್ಲಿ ಅಂತ ಆದರೆ ಈ ಯಾವ ಯಾವ ಪ್ಲೇಸ್ಮೆಂಟಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಸಕ್ಕತ್ತಾಗಿ ಯೋಚನೆ ಮಾಡಿದ್ದೀರಾ ನಿಮ್ಮ ಟೀಮು ನಿಮ್ಮ ಟೀಮ್ ಮಾಡೋದಾಗಲಿ ಸಿನಿಮಾ ಸೂಪರ್ ಆಗಿ ಹೊಡಲೋಣ ಈ ಥರದ್ದು ಇನ್ನೂ ಅದ್ಭುತವಾದಂಥ ತಲೆಯಲ್ಲಿ ಇಟ್ಕೊಂಡು ಬಂದಿರುತ್ತೆ ಸುಮ್ಮನೆ ಅಂತ ಇಂಡಸ್ಟ್ರಿ ಕ್ವಾಲಿಟಿ ಇರಲ್ಲ ನೀನು ಇನ್ನೂ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಡಿ ನಿಮ್ಮ ತಂಡ ಅಂತೀನಿ ದಯವಿಟ್ಟು ನಮ್ಮ ಅಣ್ಣ ತಂದಿರುವಂಥ ಸಿನಿಮಾನ ದಯವಿಟ್ಟು ನಮ್ಮ ಕನ್ನಡದ ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೊ ಫಸ್ಟು ನಾನಿದು ತುಳುವಲ್ಲಿ ರಿಲೀಸ್ ಆದಾಗಲೇ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ ತುಂಬ ಖುಷಿಯಾಗಿತ್ತು ಫಸ್ಟ್ ನೋಡಿದಾಗ್ಲೇ ಇದು ಕನ್ನಡದಲ್ಲಿ ಯಾಕೆ ಮಾಡಲಿಲ್ಲ ನೀವು ಬೇಗ ಕನ್ನಡದಲ್ಲಿ ತನ್ನಿ ಅಂತ ತುಂಬ ಆಸೆಪಟ್ಟು ಎಲ್ಲ ಇಂಟ್ರವ್ಯೂನ ನಾನು ಹೇಳ್ಕೊಂಡು ಬಂದಿದ್ದೆ ಸೊ ಫೈನಲಿ ಅದು ಇವತ್ತು ಕನ್ನಡದಲ್ಲಿ ಬಂದಿದೆ ಇದೇ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಿದೆ ತುಂಬ ಅದ್ಭುತವಾಗಿ ಸಿನಿಮಾನ ಮಾಡಿದ್ದಾರೆ ನಮ್ಮೆಲ್ಲ ಕನ್ನಡಕ ಕನ್ನ ಕರ್ನಾಟಕ ಜನತೆ ಬಂದು ನೋಡಿ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಬೇಕು ಸಪೋರ್ಟ್ ಮಾಡಬೇಕು ತುಂಬ ಅದ್ಭುತವಾಗಿದೆ ನೋಡಿದ್ರೆ ನೀವೇ ಅಂತೀರವಾ ಒಂದೊಳ್ಳೆ ಸಿನಿಮಾನ ನಾವು ನೋಡಿದ್ವಿ ಅಂತ ಸೊ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ನಮ್ಮೆಲ್ಲರನ್ನೂ ಅರಸಿ ಥ್ಯಾಂಕ್ ಯು ಸೊ ಮಚ್ ಸೂರಜ್ ಅವರೇ ಮಾತಾಡಿ ಅಪ್ಪ ಎಲ್ರಿಗೂ ನಮಸ್ಕಾರ ಆ್ಯಕ್ಚುಲಿ ಭಾಳ ತುಂಬ ಖುಷಿ ಆಗ್ತಿದೆ ಸೊ ನಮ್ಮ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಿದೆ ಸೊ ನಾನಂತೂ ಕಾಯ್ತಿದ್ದೆ ಯಾವಾಗ ಕನ್ನಡದಲ್ಲಿ ಬರುತ್ತೆ ಅಂತ ಸೊ ರಿಲೀಸ್ ಆಗಿದೆ ಸೊ ಎಲ್ಲರಂತ ಕೇಳ್ಕೊಳ್ಳೋದು ಇಷ್ಟೇ ತುಂಬ ಚೆನ್ನಾಗಿದೆ ಸಿನಿಮಾ ಎಲ್ಲರೂ ಸಿನಿಮಾನ ನೋಡಿ ಸೊ ಥ್ಯಾಂಕ್ ಯು ಕೊಡಿದ್ದಾರೆ ಸರ್ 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 ಸೊ ಇವತ್ತು ನಮ್ಮ ಸರ್ ಇಂದ ಕನ್ನಡಕ್ಕೆ ಬಂದಿದೆ ಸೊ ನಮ್ಮ ಅನೀಶಣ್ಣನ ಬಗ್ಗೆ ಅಂತ ಹೇಳೋದು ಬೇಡ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗುತ್ತೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸೊ ಎಲ್ಲರೂ ಬನ್ನಿ ಸಿನಿಮಾ ನೋಡಿ ಸಿನಿಮಾಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಈಗಾಗಲೇ ಕನ್ನಡದಲ್ಲಿ ದಸ್ಕತ್ ಇವತ್ತು ಪ್ರೀಮಿಯರ್ ಶೋ ಸದ್ದು ಮಾಡಿದೆ ಆ್ಯಕ್ಚುಲಿ ಯಾಕಂತ ಹೇಳಿದ್ರೆ ಎಲ್ರಿಗೂ ಕೆಲವರಿಗೆಲ್ಲ ತುಂಬ ಇಷ್ಟ ಆಗೋ ಥರ ನಮ್ಮ ನೇಟಿವಿಟಿಗೆ ಇಷ್ಟ ಆಗೋ ಥರ ಸಿನಿಮಾನೇ ಮಾಡಿದ್ದಾರೆ ಫಸ್ಟ್ ಟೈಮ್ ಡೈರೆಕ್ಷನ್ ಅನೀಶ್ ಅವರು ತುಂಬ ಸಖತ್ತಾಗಿ ಮಾಡಿದ್ದಾರೆ ಯಾಕಂತ ಹೇಳಿದ್ರೆ ನಾನು ತುಳುವಲ್ಲಿ ರಿಲೀಸ್ ಆಗ ಆಗಲೇ ನೋಡಿದೆ ತುಂಬ ಜನರಿಗೆ ಹೇಳಿದೆ ಸಿನಿಮಾವನ್ನು ನೋಡಿ ಅಂತ ಹೊಸ ಪ್ರಯತ್ನದಲ್ಲೇ ಫಸ್ಟ್ ಪ್ರಯತ್ನದಲ್ಲೇ ಹಂಡ್ರೆಡ್ ಡೇಸ್ ಓಡೋ ಥರ ಸಿನಿಮಾವನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ಮೊದಲೇದಾಗಿ ತಂಡ ಕ್ಯಾ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ ಈ ಈಗ ಯಾರೆಲ್ಲ ಬಂದು ಸಿನಿಮಾವನ್ನು ನೋಡಿಲ್ಲೋ ಆದಷ್ಟು ಬೇಗ ಥಿಯೇಟ್ರಲ್ಲಿ ನಾ ನಾಡಿದ್ದು ರಿಲೀಸ್ ಆಗ್ತಿದೆ ನೀವೆಲ್ಲರೂ ಬನ್ನಿ ನಿಮ್ಮ ಪ್ರೀತಿಯ ಹಾರೈಕೆ ಎಲ್ಲರ ಮೇಲೆ ಇರಲಿ ಒಂದು ಒಳ್ಳೆಯ ಕಂಟೆಂಟ್ ಇರುವಂಥ ಚಿತ್ರ ಬಂದಿದೆ ಮ್ಯೂಸಿಕಿಂದ ಹಿಡಿದು ಕ್ಯಾಮರಾ ವರ್ಕಿಂದ ಹಿಡಿದು ಎಲ್ಲ ಪಾತ್ರಗಳು ತುಂಬ ಅವರ ಎಫರ್ಟನ್ನು ಹಾಕಿ ಜೀವಿಸಿದ್ದಾರೆ ಪಾತ್ರದಲ್ಲಿ ತುಂಬ ಚೆನ್ನಾಗಿದೆ ಟೋಟಲ್ ಟೀಮು ನಮ್ಮದು ತುಳುವಲ್ಲಿ ಗೆದ್ದಿದೆ ಆ ಕನ್ನಡದಲ್ಲಿ ಕೂಡ ನೀವೆಲ್ಲರೂ ಗೆಲ್ಲಿಸಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಿದ್ದೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಜಗದೀಶ್ ನಾರೇ ಬನ್ನಿ ನಿಮ್ಮ ಸರ್ ಹೇಳಿ ಪ್ರೇಕ್ಷಕರಿಗೆ ಹೇಳಿ ನಮ್ಮ ದಸಕಪ್ಪನ್ನು ಹೇಗೆ ಅವರು ನೋಡಬೇಕು ಮತ್ತು ಬರಬೇಕು ಅನ್ನೋ ಆಹ್ವಾನ ಕೊಡಿ ದಸ್ಕತ್ ಸಿನ್ಮಾ ಒಂದು ಅತ್ಯದ್ಭುತವಾದ ಸಿನ್ಮಾ ಇತ್ತೀಚಿನ ದಿನದ ದಿನದಲ್ಲಿ ನಾನು ಹೇಳ್ತಿರ್ತೀನಿ ಯಾವಾಗಲೂ ಕಾಂತಾರ ಥರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಕನ್ನಡಕ್ಕೆ ಅಂತ ದಯಮಾಡಿ ಎಲ್ಲರೂ ಕೂಡ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕು ಅಂತ ನಮಸ್ಕಾರ ಊರೆಲ್ಲ ಬರಲಿ ಎಲ್ಲರೂ ಬರಲಿ ಸೂರಜ್ನವರೆಲ್ಲರೂ ಒಟ್ಟಿದ್ದಾರೆ ಪ್ರವೀಣ ನಮ್ಮ ದಸ್ಕತ್ ಒಂದು ದೊಡ್ಡ ಮಟ್ಟಕ್ಕೆ ಯಶಸ್ವಿ ಆಗೋದಕ್ಕೆ ಒಂದಷ್ಟು ಜನ ಪ್ರೇಕ್ಷಕರು ಬಂದು ನೋಡಿದ್ದಾರೆ ಅವರ ಪ್ರತಿಕ್ರಿಯೆಯನ್ನು ಈಗಾಗಲೇ ನೀವೆಲ್ಲರೂ ಕೂಡ ನೋಡಿದ್ದೀರಿ ಒಂದು ಒಂದು ಸಿನಿಮಾ ಅಲ್ಲಿ ತುಳುನಾಡಿನಲ್ಲಿ ತುಳುವರ ಬದುಕನ್ನು ತೋರಿಸಿದ್ರು ಸೊ ಇವತ್ತದು ತುಳುವಿಂದ ಕನ್ನಡಕ್ಕೆ ಬಂದಿದೆ ಕನ್ನಡದವರು ಕೂಡ ಅಂದರೆ ನಾವೆಲ್ಲರೂ ಕನ್ನಡಿಗರು ಹಾಗೆ ಅಪ್ಕೋತೀವಿ ಅನ್ನುವಂಥ ಒಂದು ದೊಡ್ಡ ದೊಡ್ಡ ಮಟ್ಟದ ಆಶು ಅಂದರೆ ಅಭಿಲಾಷೆ ನಮ್ಮಲ್ಲಿದೆ ಸೊ ಈಗ ಒಂದಷ್ಟು ಜನ ಆ್ಯಕ್ಟ್ರ್ಗಳಿರ್ಬೋದು ಟೆಕ್ನಿಷಿಯನ್ಸ್ ಇರ್ಬೋದು ಇವರೆಲ್ಲರೂ ಕೂಡ ಮಾಡಿರುವಂತಹ ಕೆಲಸ ಸಾರ್ಥಕ ಆಗೋದು ಯಾವಾಗ ಕೇಳಿದರೆ ಎಲ್ಲ ಕನ್ನಡಿಗರು ಕೂಡ ಈ ನಮ್ಮ ದಸ್ಕತನ್ನು ಥಿಯೇಟ್ರಿಗೆ ಬಂದು ನೋಡಿದಾಗ ಎಲ್ಲರೂ ಕೂಡ ಬರ್ತೀರಿ ಅನ್ನುವಂಥ ಒಂದು ದೊಡ್ಡ ನಂಬಿಕೆ ಇದೆ ಕಾರಣ ನಾವಿವತ್ತು ತೋರಿಸಿದಂತಹ ಶೋನಲ್ಲಿ ಪ್ರತಿಯೊಬ್ಬರ ಪ್ರತಿಕ್ರಿಯೆ ನಮಗೆ ಅಷ್ಟೊಂದು ದೊಡ್ಡ ಹುಮ್ಮಸ್ಸನ್ನು ಕೊಟ್ಟಿದೆ ಆ್ಯಂಡ್ ನಾವೆಲ್ಲರೂ ಕೂಡ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದೆ ಎಲ್ಲ ಕನ್ನಡಿಗರು ಕೂಡ ಮೇ ಒಂಬತ್ತಕ್ಕೆ ನಮ್ಮ ದಸ್ಕತ್ ಬರುತ್ತೆ ನೋಡಿ ಅದರ ನಂತರ ದೊಡ್ಡ ಮಟ್ಟಕ್ಕೆ ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ವಿಶ್ವಭಾಕರ್ ನಮಸ್ತೆ ನನ್ನ ಹೆಸರು ಯುವ ಶೆಟ್ಟಿ ಇದರಲ್ಲೊಂದು ದಸಕತ್ತಲ್ಲಿ ನಾನೊಬ್ಬ ಗುಣಪಲ ಅಂತ ಒಬ್ಬ ಕ್ಯಾರೆಕ್ಟರ್ ಮಾಡಿದ್ದೀನಿ ನೆಗೆಟಿವ್ ಶೇಡ್ ಇರುವಂಥ ಕ್ಯಾರೆಕ್ಟ್ರ್ ನನ್ನ ಏಜ್ಗಿಂತ ತುಂಬಾ ಜಾಸ್ತಿ ಲೈಕ್ ಅರೌಂಡ್ ಫಿಫ್ಟಿ ಫೈವ್ ಇಯರ್ಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸೊ ಆ ಪಾತ್ರಕ್ಕೆ ಬೇರೆ ಬೇರೆ ಅಲ್ಲ ನಂದು ಅಲ್ಲ ಪ್ರತಿಯೊಬ್ಬರದು ಪಾತ್ರ ವಿಭಿನ್ನವಾಗಿದೆ ಆ ಪಾತ್ರ ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡಿಬಂದಿದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಅದಕ್ಕೆ ಕಾರಣ ನಮ್ಮ ನಿರ್ದೇಶಕರಲ್ಲಿದ್ದಾರೆ ಅದು ಆ ಪಾತ್ರ ತುಂಬಿಸಿದ್ದಾರೆ ಸೊ ಈ ಪಾತ್ರ ಹಾಗೆ ಈ ಇಡೀ ಚಿತ್ರ ಒಂದು ವಿಚಿತ್ರ ವಿಭಿನ್ನ ರೀತಿಯಲ್ಲಿದೆ ಪ್ರತಿಯೊಬ್ಬರಿಂದ ಥಿಯೇಟರ್ ಬಂದು ನೋಡಿ ಆ ಸ್ವಾದ ಏನಿದೆ ಮಂಗಳೂರಿನ ಕಳ ಕರಾವಳಿ ಭಾಗದೊಂದು ಅದೊಂದು ಎಸೆನ್ಸ್ ಏನಿದೆ ಆ ಎಸೆನ್ಸಿ ಈ ಮೂವಿಯಲ್ಲಿದೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಪ್ರತಿಯೊಂದು ಪಾತ್ರನೂ ಇಷ್ಟ ಆಗುತ್ತೆ ಆಗಿ ಕ್ಯಾರೆಕ್ಟರ್ ಬಿಲ್ಡ್ ಅಪ್ ಆಗಿದೆ ಸ್ಕ್ರೀನ್ ಪ್ಲೇ ಆಗಿರಲಿ ಡೈಲಾಗ್ಸ್ ಆಗಿರಲಿ ಮ್ಯೂಸಿಕ್ ಆಗಿರಲಿ ಪ್ರತಿಯೊಂದು ಅತ್ಯುತ್ತಮವಾಗಿದೆ ಆ್ಯಂಡ್ ನೀವು ಇದನ್ನು ಬಂದು ನೋಡಿದ್ರೆ ಈ ಥರ ಇನ್ನೂ ಇನ್ನಷ್ಟು ಮೂವಿ ಬರೋಕ್ಕೆ ಸಾಧ್ಯ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ದಕ್ಕೂ ದಯವಿಟ್ಟು ನೀವು ಬರ್ತೀನಿ ನಮಗೆ ಇದೆ ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ನಾನು ದೀಕ್ಷಿತ್ ಕೆ ಡಿಂಜೆ ನಾನು ದಸ್ಕತ್ ಸಿನಿಮಾದಲ್ಲಿ ನಾಯಕ ನಟ ಶೇಖರ್ ಅನ್ನುವಂಥ ಪಾತ್ರ ಮಾಡಿದ್ದೀನಿ ಈಗಾಗಲೇ ಪ್ರೀಮಿಯರ್ ಶೋ ಮುಗಿಸ್ಕೊಂಡು ಬಂದ್ವಿ ಪ್ರೀಮಿಯರ್ ಶೋ ನೋಡಿದಂಥ ನಮ್ಮ ಕನ್ನಡ ಚಿತ್ರರಂಗದ ನಟರು ಹಾಗೆಯೇ ಟೆಕ್ನಿಷಿಯನ್ ತಂತ್ರಜ್ಞರು ಎಲ್ಲರೂ ಕೂಡ ನೋಡಿ ಸಿನಿಮಾನ ಹೊಗಳಿದ್ದಾರೆ ಅವರಿಗೆ ಇಷ್ಟ ಆಗಿದೆ ನಾವು ಕೂಡ ಕೇಳ್ಕೊಳ್ಳೋದು ಇಷ್ಟೇ ದಸ್ಕತ್ ಸಿನಿಮಾ ಎಲ್ಲ ಕರ್ನಾಟಕದ ಜನತೆ ಮೇ ಒಂಬತ್ತಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದು ನಮ್ಮ ದಸ್ಕತ್ ಸಿನಿಮಾ ನೋಡಿ ನಿಮಗೆ ಖಂಡಿತವಾಗಲೂ ಇಷ್ಟ ಆಗೇ ಆಗುತ್ತೆ ಅನ್ನೋದು ಪ್ರಾಮಿಸ್ ನಾವು ಇಡೀ ತಂಡದ ಮುಖೇನ ನಾನು ಮಾಡ್ತಾ ಇದ್ದೀನಿ ಎಲ್ಲರೂ ಕೂಡ ಬನ್ನಿ ದಸ್ಕತ್ ಸಿನಿಮಾ ನೋಡಿ ಎಲ್ಲರೂ ಕೂಡ ಗೆಲ್ಸಿ ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ತೆ ನಾನು ಭವ್ಯ ಪೂಜಾರಿ ದಸ್ಕತ್ ಪ್ರೀಮಿಯರ್ ಶೋ ನೋಡಿ ಎಲ್ಲ ಕಲಾವಿದರಾಗಿರ್ಬೋದು ತಂತ್ರಜ್ಞಾನರಾಗಿರ್ಬೋದು ತುಂಬ ಒಳ್ಳೆಯ ಅವರ ಅಭಿಪ್ರಾಯನ ಹೇಳಿದರು ದಸ್ಕತ್ ತುಳುನಾಡಿನಲ್ಲಿ ದೊಡ್ಡ ಮಟ್ಟಿಗೆ ದಸ್ಕತ್ ಹಾಕಿ ಈಗ ಕನ್ನಡ ಜನತೆಯ ಮನಸ್ಸಲ್ಲಿ ದಸ್ಕತ್ ಹಾಕೋಕ್ಕೆ ಬರ್ತಿದೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ಖಂಡಿತವಾಗ್ಲೂ ನಿಮಗೆ ಈ ಮೂವಿ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ ಒಂದು ಸಿಹಿ ಸುದ್ದಿ ಅಂದರೆ ನಮ್ಮ ಮಂಗಳೂರಿನ ಭಾಗದ ಒಂದು ಅಭಿರುಚಿ ಹೊಂದಿರುವಂತಹ ದಸ್ಕತ್ ಸಿನಿಮಾ ತುಳುವಿನಲ್ಲಿ ಆಲ್ರೆಡಿ ರಿಲೀಸ್ ಆಗಿ ಒಳ್ಳೆಯ ಪ್ರಶಂಸೆಗೆ ಒಳ್ಳೆಯ ಪ್ರತಿಕ್ರಿಯೆಗೆ ಪಾತ್ರರಾದಂತಹ ಒಂದು ಸಿನಿಮಾ ಇವಾಗ ನಮ್ಮ ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ ನಮ್ಮ ಮನೆಯ ಒಂದು ನಮ್ಮ ಮನೆಯಲ್ಲಿ ಬೆಳೆದಂತಹ ಸಿನಿಮಾ ನಮಗೆ ಚೆನ್ನಾಗಿದೆ ಮಂಗಳೂರಿನಾದ್ಯಂತ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಸೊ ಇನ್ನು ಬಾಕಿ ಇರೋದು ನೀವು ಕರ್ನಾಟಕದಾದ್ಯಂತ ಕನ್ನಡಿಗರು ಬಂದು ಈ ಸಿನಿಮಾ ಹೇಗಿದೆ ಅಂತ ಹೇಳಬೇಕು ಚೆನ್ನಾಗಿದೆ ಅದೇ ದೇರದಲ್ಲಿ ನಮ್ಮ ತಂಡ ರಿಲೀಸ್ ಮಾಡಿದೆ ಸೊ ಇನ್ನು ನಿಮ್ಮ ಪ್ರತಿಕ್ರಿಯೆ ಕಾಯ್ತಾ ಇದ್ದೀವಿ ನಾಡಿದ್ದು ಒಂಬತ್ತನೇ ತಾರೀಕು ರಿಲೀಸ್ ಆಗ್ತದೆ ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ನಮ್ಮ ಚಿತ್ರನ ನೋಡಿ ನಿಮ್ಮ ಪ್ರತಿಕ್ರಿಯ ಪ್ರತಿಕ್ರಿಯೆಗೆ ನಾವು ಕಾಯ್ತಾ ಇರ್ತೀವಿ ಧನ್ಯವಾದ